ದೇವಿ ಮಹಾತ್ಮೆ ಅಪರಾಜಿತ ಸ್ತೋತ್ರ ದೇವಿಯೊಡನೆ ದೂತ ಸಂವಾದ ಅಧ್ಯಾಯ ಐದು. ಋಷಿ ಇಂತೆಂದನು: ಹಿಂದೆ ಶುಂಭ ನಿಶುಂಭರೆಂಬ ಹೆಸರಿನ ಇಬ್ಬರು ರಾಕ್ಷಸರಿಂದ ದೇವೇಂದ್ರನ ತ್ರೈಲೋಕ್ಯ ರಾಜ್ಯವು ಯಜ್ಞಭಾಗಗಳು ಬಲವೀರ್ಯಗಳಿಂದ ಅಪಹರಿಸಲ್ಪಟ್ಟವು. ಅವರಿಬ್ಬರೇ ಸೂರ್ಯನ ಕೆಲಸವನ್ನು ಹಾಗೂ ಸ್ಥಾನವನ್ನು ಆಕ್ರಮಿಸಿಬಿಟ್ಟರು ಮತ್ತು ಚಂದ್ರನ, ಕುಬೇರನ, ಯಮನ, ವರುಣನ, ವಾಯುವಿನ, ಅಗ್ನಿಯ ಹೀಗೆ ಎಲ್ಲ ದೇವತೆಗಳ ಕರ್ಮಗಳನ್ನು ಸ್ಥಾನ ಅಧಿಕಾರಗಳನ್ನು ಹೊಂದಿ ನಡೆಸಲಾರಂಭಿಸಿದರು. ಅನಂತರ ದೇವತೆಗಳು ಆ ಇಬ್ಬರೂ ರಾಕ್ಷಸರ ರಾಜ್ಯಗಳನ್ನು ಕಳೆದುಕೊಂಡು ಸೋತವರಾಗಿ ಹೊರತಳ್ಳಲ್ಪಟ್ಟವರಾಗಿ ಅಧಿಕಾರಗಳಿಂದಲೂ ದೂಡಲ್ಪಟ್ಟವರಾಗಿಬಿಟ್ಟರು. ಆಗ ಆ ದೇವತೆಗಳು ಪರಾಜಯವನ್ನೇ ಎಂದೆಂದಿಗೂ ಕಾಣದ ಆ ದೇವಿಯನ್ನು ನೆನೆಸುವವರಾದರು. ನಮಗೆ ಆ ದೇವಿಯು ತಾನು ಕಷ್ಟಕಾಲದಲ್ಲಿ ಸ್ಮರಿಸಲ್ಪಟ್ಟರೆ ಆ ಕೂಡಲೇ ನಿಮ್ಮ ಎಲ್ಲ ರೀತಿಯ ಹೆಚ್ಚಿನ ಕಷ್ಟಗಳನ್ನು ನಾಶಗೊಳಿಸಿಬಿಡುವೆನು ಎಂದು ವರವನ್ನು ನೀಡಿರುತ್ತಾಳೆ. ಹೀಗೆಂದು ಭಾವಿಸಿಕೊಂಡು ದೇವತೆಗಳು ಪರ್ವತರಾಜನಾದ ಹಿಮಾಚಲನೆಡೆಗೆ ಹೊರಟರು. ಅನಂತರ ಅಲ್ಲಿ ವಿಷ್ಣುಮಾಯೆಯಾದ ದೇವಿಯನ್ನು ಕುರಿತು ಹೀಗೆ ಸ್ತೋತ್ರ ಮಾಡಿದರು. ದೇವತೆಗಳಿಂತೆಂದರು: ಮಹಾದೇವಿಯು ಶಿವೆಯು ಪ್ರಕೃತಿ ಮಾತೆಯು ಮಂಗಳದೇವಿಯೂ ಆದ ತಾಯಿಗೆ ನಮಸ್ಕಾರ. ಆಕೆಯನ್ನು ನೇಮದಿಂದ ಯಾವಾಗಲೂ ನಮಸ್ಕರಿಸುವೆವು. ರುದ್ರನ ಮಹಿಮಾರೂಪಳು ನಿತ್ಯಳು ಗೌರವವರ್ಣದವಳೂ ಆದ ಪೋಷಕಿಯಾದ ದೇವಿಗೆ ನಮಸ್ಕಾರಗಳು. ಚಂದ್ರರೂಪಳು ಬೆಳದಿಂಗಳಿನ ರೂಪಳೂ ಆದ ಸುಖಸ್ವರೂಪಳಾದ ದೇವಿಗೆ ಯಾವಾಗಲೂ ನಮ್ಮ ನಮಸ್ಕಾರಗಳಿರಲಿ. ಕಲ್ಯಾಣಿಯು ನಮಸ್ಕರಿಸಿದವರನ್ನು ಬೆಳೆಸುವವಳು ಸಿದ್ಧಿರೂಪಳು ಆದವಳಿಗೆ ನಮಸ್ಕಾರ. ನಿರುತಿಯ ಶಕ್ತಿರೂಪಳು ಭೂಪತಿಗಳ ರಾಜ್ಯಲಕ್ಷ್ಮಿಯೂ ಆದ ಶರ್ವಾಣಿಯಾದ ನಿನಗೆ ನಮಸ್ಕಾರ. ದುರ್ಗೆಯು ದುರ್ಗಗಳನ್ನು ದಾಟಿದವಳು ಸಾರಳು ಸರ್ವವನ್ನು ಉಂಟು ಮಾಡುವವಳು ಕೀರ್ತಿರೂಪಳು ಕೃಷ್ಣವರ್ಣಳು ಧೂಮ್ರವರ್ಣಳು ಆದ ದೇವಿಗೆ ಯಾವಾಗಲೂ ನಮಸ್ಕಾರ. ಅತಿ ಸೌಮ್ಯಳು ಅತಿ ರೌದ್ರಳು ಆದ ಆಕೆಗೆ ನಮಸ್ಕರಿಸುವೆವು. ಜಗತ್ತಿಗೆ ಆಧಾರಳಾದ ದೇವಿಗೆ ಹಾಗೂ ಪ್ರಯತ್ನರೂಪಗಳಿಗೆ ನಮಸ್ಕಾರಗಳು. ಯಾವ ದೇವಿಯು ಎಲ್ಲ ಪ್ರಾಣಿಗಳಲ್ಲಿಯೂ ವಿಷ್ಣು ಮಾಯೆಯೆನಿಸಿ ವ್ಯಾಪಿಸಿಕೊಂಡಿರುವಳೋ ಆಕೆಗೆ ನಮಸ್ಕಾರ. ಹಾಗೆಯೇ ಎಲ್ಲ ಪ್ರಾಣಿಗಳಲ್ಲಿಯೂ ಯಾವಾಕೆಯು ಚೇತನಳೆನಿಸಿರುವಳೋ, ಬುದ್ಧಿರೂಪದಿಂದಿರುವಳೋ, ನಿದ್ರಾರೂಪದಿಂದಿರುವಳೋ ಆಕೆಗೆ ವಂದನೆಗಳು. ಯಾವ ದೇವಿಯು ಎಲ್ಲ ಪ್ರಾಣಿಗಳಲ್ಲಿಯೂ ಹಸಿವಿನ ರೂಪದಿಂದಿರುವಳೋ, ನೆರಳಿನ ರೂಪದಿಂದಿರುವಳೋ, ಶಕ್ತಿ ರೂಪದಿಂದಿರುವಳೋ, ಆಸೆಯ ರೂಪದಿಂದಿರುವಳೋ ಆಕೆಗೆ ಮತ್ತೆ ಮತ್ತೆ ನಮಸ್ಕಾರಗಳು. ಯಾವ ದೇವಿಯು ಎಲ್ಲ ಪ್ರಾಣಿಗಳಲ್ಲಿಯೂ ಸಹನೆಯ ರೂಪದಿಂದಿರುವಳೋ, ಸಾಮಾನ್ಯ ರೂಪದಿಂದಿರುವಳೋ, ನಾಚಿಕೆಯ ರೂಪದಿಂದಿರುವಳೋ, ಶಾಂತಿ ರೂಪದಿಂದಿರುವಳೋ ಆಕೆಗೆ ಮತ್ತೆ ಮತ್ತೆ ನಮಸ್ಕಾರಗಳು. ಯಾವ ದೇವಿಯು ಎಲ್ಲ ಭೂತಗಳಲ್ಲಿಯೂ ಶ್ರದ್ಧಾರೂಪದಿಂದಿದ್ದುಕೊಂಡಿರುವಳೋ, ಕಾಂತಿ ರೂಪದಿಂದಿದ್ದುಕೊಂಡಿರುವಳೋ, ಲಕ್ಷ್ಮೀ ರೂಪದಿಂದಿರುವಳೋ, ವೃತ್ತಿ ರೂಪದಿಂದಿರುವಳೋ ಆಕೆಗೆ ಮತ್ತೆ ಮತ್ತೆ ನಮಸ್ಕಾರಗಳು. ಯಾವ ದೇವಿಯು ಸಮಸ್ತ ಪ್ರಾಣಿಗಳಲ್ಲಿಯೂ ಸ್ಮೃತಿ ರೂಪದಿಂದಿರುವಳೋ, ದಯಾರೂಪದಿಂದಿರುವಳೋ, ತುಷ್ಟಿ ರೂಪದಿಂದಿರುವಳೋ, ತಾಯಿಯ ರೂಪದಿಂದಿರುವಳೋ, ಭ್ರಾಂತಿ ರೂಪದಿಂದಿರುವಳೋ ಆಕೆಗೆ ಮೂರು ಮೂರು ಬಾರಿ ನಮಸ್ಕಾರಗಳು. ಇಂದ್ರಿಯಗಳಿಗೆ ಆಶ್ರಯಳಾಗಿಯೂ ಎಲ್ಲ ಭೂತಗಳಲ್ಲಿಯೂ ಸತತವಾಗಿ ವ್ಯಾಪಿಸಿರುವವಳಾಗಿಯೂ ಯಾವಳಿರುವಳೋ ಅಂತಹ ವ್ಯಾಪ್ತಿ ದೇವತೆಗೆ ನಮಸ್ಕಾರಗಳು. ಮತ್ತು ಯಾವಾಕೆಯು ಚಿತ್ಸ್ವರೂಪದಿಂದ ಸಮಸ್ತವನ್ನು ವ್ಯಾಪಿಸಿದವಳಾಗಿ ಜಗತ್ತಿನಲ್ಲೆಲ್ಲ ಇರುವಳೋ ಆ ದೇವಿಗೆ ಮೂರು ಬಾರಿ ನಮಸ್ಕಾರಗಳು. ಹಿಂದೆ ದೇವತೆಗಳಿಂದ ಸ್ತುತಿಸಲ್ಪಟ್ಟವಳಾಗಿ ಇಷ್ಟಾರ್ಥಗಳನ್ನು ನೀಡಿದವಳಾಗಿಯೂ ಹಾಗೂ ದೇವೇಂದ್ರನಿಂದ ದಿನಗಳಲ್ಲಿ ಸೇವಿಸಲ್ಪಟ್ಟವಳಾಗಿಯೂ ಇರುವ ಶುಭಕಾರಣಳೂ ಈಶ್ವರಿಯೂ ಆದ ಆಕೆಯು ನಮಗೆ ಶುಭಗಳನ್ನು ಮಂಗಳಗಳನ್ನು ಉಂಟು ಮಾಡಲಿ, ಆಪತ್ತುಗಳನ್ನು ನಾಶಗೊಳಿಸುವವಳಾಗಲಿ. ಯಾವ ದೇವಿಯು ಈಗ ಕೊಬ್ಬಿದ ರಾಕ್ಷಸರ ಬೆಂದಿರುವ ದೇವತೆಗಳಾದ ನಮ್ಮಿಂದ ನಮಸ್ಕರಿಸಲ್ಪಡುತ್ತಿರುವಳೋ ಮತ್ತು ಯಾವಾಕೆಯು ನೆನಪಿಸಿಕೊಂಡ ಮಾತ್ರದಿಂದ ಆ ಕೂಡಲೇ ನಮ್ಮ ಸರ್ವಾಪತ್ತುಗಳನ್ನು ಕಳೆದು ಬಿಡುವಳೋ ಅವಳು ಭಕ್ತಿಯಿಂದ ಬಾಳುವ ಸ್ವಭಾವದವರಾದ ನಮ್ಮನ್ನು ಕಾಪಾಡಲಿ. ಋಷಿ ಇಂತೆಂದನು, ಎಲೈ ರಾಜಪುತ್ರನೇ, ಹೀಗೆ ಸ್ತುತಿ ಮಾಡುತ್ತಿದ್ದ ದೇವತೆಗಳ ಸಮಕ್ಷಮದಲ್ಲಿಯೇ ಪಾರ್ವತಿಯು ಗಂಗಾನದಿಯ ನೀರಿನಲ್ಲಿ ಸ್ನಾನ ಮಾಡುವುದಕ್ಕಾಗಿ ಹೊರಟಳು. ಶೋಭನವಾದ ಹುಬ್ಬುಗಳುಳ್ಳ ಆಕೆಯು ಆ ದೇವತೆಗಳನ್ನು ಕುರಿತು ಹೀಗೆಂದಳು. ನೀವು ಯಾವ ದೇವಿಯನ್ನು ಸ್ತುತಿ ಮಾಡುತ್ತಿರುವಿರಿ? ಹೀಗೆನ್ನುತ್ತಿರುವಂತೆಯೇ ಆಕೆಯ ಶರೀರಕೋಶದಿಂದ ಹುಟ್ಟಿದ ಶಿವೆಯು ಹೀಗೆಂದಳು. ಶುಂಭ ರಾಕ್ಷಸನಿಂದ ತಿರಸ್ಕರಿಸಲ್ಪಟ್ಟು ನಿಶುಂಭನಿಂದ ಯುದ್ಧದಲ್ಲಿ ಸೋಲಿಸಲ್ಪಟ್ಟ ಒಟ್ಟುಗೂಡಿದ ದೇವತೆಗಳಿಂದ ನನ್ನನ್ನು ಕುರಿತು ಸ್ತೋತ್ರವು ಮಾಡಲ್ಪಡುತ್ತಿದೆಯಲ್ಲವೇ? ಪಾರ್ವತಿಯ ಶರೀರಕೋಶದಿಂದ ಯಾವ ಅಂಬಿಕೆಯು ಹೀಗೆ ಹೊರಬಂದಳೋ ಆ ಕಾರಣದಿಂದ ಅವಳು ಎಲ್ಲ ಲೋಕಗಳಲ್ಲಿಯೂ ಕೌಶಿಕಿ ಎಂದು ಕರೆಯಲ್ಪಡುವಳು. ಪಾರ್ವತಿಯ ಶರೀರದಿಂದ ಹೊರಬಂದ ಅನಂತರ ಆಕೆಯೇ ಕೃಷ್ಣ ಎನಿಸಿದಳು. ಅನಂತರ ಅವಳು ಹಿಮಾಚಲ ಪರ್ವತವನ್ನಾಶ್ರಯಿಸಿದವಳಾಗಿ ಕಾಳಿಕೆ ಎಂದು ಕರೆಯಲ್ಪಟ್ಟಳು. ಅನಂತರ ಹೆಚ್ಚಿನ ಮನೋಹರವೂ ಸುಂದರವೂ ಆದ ಅಂಬಿಕೆಯ ಪರಮರೂಪವನ್ನು ಶುಂಭನಿಶುಂಭರ ಸೇವಕರಾದ ಚಂಡಮುಂಡರು ನೋಡಿದರು. ಅವರಿಬ್ಬರೂ ಸೇರಿ ಈ ವಿಚಾರಗಳನ್ನು ಶುಂಭನಿಗೆ ಹೇಳಿದರು. ಹೇಗೆಂದರೆ, ಎಲೈ ಮಹಾರಾಜನೇ, ಅತ್ಯಂತ ಮನೋಹರಳು ಹಿಮಾಚಲವನ್ನೆಲ್ಲ ಬೆಳಗುವವಳು ಆದ ಒಬ್ಬ ಸ್ತ್ರೀಯು ಯಾವಳೋ ಕಾಣಿಸಿಕೊಂಡಿರುವಳು. ಯಾವನೊಬ್ಬನು ಎಲ್ಲಿಯೂ ಅಂಥ ರೂಪವನ್ನು, ಉತ್ತಮ ರೂಪವತಿಯನ್ನು ನೋಡಿರಲಾರನು. ಎಲೈ ಅಸುರರಾಜನೇ, ಆ ದೇವಿಯು ಯಾರಿರಬಹುದು ಎಂದು ತಿಳಿಯಿರಿ ಮತ್ತು ಸ್ವೀಕರಿಸಿರಿ. ಎಲೈ ದೈತ್ಯಶ್ರೇಷ್ಠನೇ, ಬಹುಸುಂದರಾಂಗಿಯೂ ತನ್ನ ಕಾಂತಿಯಿಂದ ದಿಕ್ಕುಗಳನ್ನೆಲ್ಲ ಬೆಳಗುವವಳಾಗಿಯೂ ಇರುವ ಸ್ತ್ರೀರತ್ನಳಾಗಿರುವಳು. ಆಕೆಯು ಆ ಹಿಮಾಚಲದಲ್ಲಿರುವಳು. ಆಕೆಯನ್ನು ನೀನು ನೋಡಬೇಕು. ಪ್ರಭುವೇ, ಮೂರು ಲೋಕಗಳಲ್ಲಿಯೂ ಯಾವ ಯಾವ ರತ್ನಗಳು, ಮಣಿಗಳು, ಆನೆ, ಕುದುರೆಗಳು ಮುಂತಾದ ಎಲ್ಲ ಪದಾರ್ಥಗಳಿವೆಯೋ ಅವೆಲ್ಲವೂ ನಿನ್ನ ಮನೆಯಲ್ಲಿಯೇ ಇದ್ದುಕೊಂಡಿವೆ. ಇಂದ್ರನ ಕಡೆಯಿಂದ ಐರಾವತವೆಂಬ ಶ್ರೇಷ್ಠವಾದ ಆನೆಯೂ, ಹಾಗೆಯೇ ಪಾರಿಜಾತವೆಂಬ ವೃಕ್ಷವು, ಉಚ್ಚೈಶ್ರವಸ್ಸೆಂಬ ಕುದುರೆಯೂ ತರಲ್ಪಟ್ಟಿವೆ. ಬ್ರಹ್ಮದೇವನ ಅದ್ಭುತವಾದ ಹಂಸಯುಕ್ತವಾದ ಯಾವ ವಿಮಾನವಿತ್ತೋ ಅದು ರತ್ನಪ್ರಾಯವಾಗಿತ್ತು. ಈಗ ಅದು ಕೂಡ ನಿನ್ನ ಅಂಗಳದಲ್ಲೇ ಇದೆ. ಧನರಾಜನಾದ ಕುಬೇರನಿಂದ ಈ ಮಹಾಪದ್ಮವೆಂಬ ನಿಧಿಯು ತರಲ್ಪಟ್ಟಿದೆ. ಸಮುದ್ರರಾಜನು ಬಾಡದೆ ಇರುವ ತಾವರೆಗಳುಳ್ಳ ಕಿಂಜಲ್ಕಿನಿ ಎಂಬ ಮಾಲೆಯನ್ನು ಕೊಟ್ಟಿರುವನು. ವರುಣನ ಸ್ವತ್ತಾಗಿದ್ದ ಹಾಗೂ ಚಿನ್ನವನ್ನು ಸುರಿಸುವ ಛತ್ರಿಯು ನಿನ್ನದಾಗಿದೆ. ಹಾಗೆಯೇ ಹಿಂದೆ ಪ್ರಜಾಪತಿಯಲ್ಲಿದ್ದ ಶ್ರೇಷ್ಠವಾದ ರಥವು ಈಗ ನಿನ್ನ ವಶದಲ್ಲಿಯೇ ಇದೆ. ಎಲೈ ಒಡೆಯನೇ, ಮೃತ್ಯುದೇವತೆಯ ಉತ್ಕ್ರಾಂತಿತ ಎಂಬ ಹೆಸರಿನ ಶಕ್ತ್ಯಾಯುಧವನ್ನು ನೀನೇ ಕಸಿದುಕೊಂಡಿದ್ದೀಯೆ. ವರುಣನ ಪಾಶವಾದರೋ ನಿನ್ನ ಸಹೋದರನ ಸ್ವಾಧೀನದಲ್ಲಿದೆ. ಅಗ್ನಿದೇವನೂ ಕೂಡ ನಿನಗೆ ವಹ್ನಿಶುದ್ಧವಾದ ಎರಡು ವಸ್ತ್ರಗಳನ್ನು ಸಮರ್ಪಿಸಿರುವನು. ಎಲೈ ದೈತ್ಯರಾಜನೇ, ಹೀಗೆ ನೀನು ಎಲ್ಲ ರತ್ನಪ್ರಾಯವಾದ ವಸ್ತುಗಳನ್ನು ಅಪಹರಿಸಿರುವೆ. ಹೀಗಿರುವಲ್ಲಿ ಈ ಮಂಗಳಾಂಗಿಯಾದ ಸ್ತ್ರೀರತ್ನಳನ್ನು ನೀನೇಕೆ ಸ್ವೀಕರಿಸದಿರುವೆ? ಋಷಿ ಇಂತೆಂದನು. ಆಗ ಶುಂಭನು ಚಂಡಮುಂಡರ ಈ ಮಾತುಗಳನ್ನು ಕೇಳಿದವನಾಗಿ ಸುಗ್ರೀವನೆಂಬ ಮಹಾರಾಕ್ಷಸನನ್ನು ದೇವಿಯ ಬಳಿಗೆ ದೂತನನ್ನಾಗಿ ಕಳುಹಿಸಿದನು. ಎಲೈ ದೂತನೇ, ನೀನು ಅವಳ ಬಳಿಗೆ ಹೋಗಿ ನನ್ನ ಮಾತಿನಂತೆ ಹೀಗೆ ಹೇಳಬೇಕು. ನೀನು ಆಕೆಯು ಸುಲಭವಾಗಿ ಪ್ರೀತಿಯಿಂದ ನನ್ನ ಬಳಿಗೆ ಬರಲು ಹೇಗೆ ಸಾಧ್ಯವಾದಳೋ ಹಾಗೆ ಮಾಡಬೇಕು ಎಂದನು. ಅವನಾದರೋ ಬಹಳ ಶೋಭನವಾದ ಬೆಟ್ಟದ ತಪ್ಪಲಿನ ಯಾವ ಸ್ಥಳದಲ್ಲಿ ಆಕೆ ಇದ್ದಳೋ ಅಲ್ಲಿಗೆ ಹೋಗಿ ಆ ದೇವಿಯನ್ನು ಕುರಿತು ಮಧುರವಾದ ಮಾತುಗಳಿಂದ ಮೃದುವಾಗಿ ದೂತನಿಂತೆಂದನು. ಎಲೈ ದೇವಿಯೇ, ಶುಂಭನೆಂಬ ಮೂರು ಲೋಕಗಳ ಒಡೆಯನಿಂದ ಕಳುಹಿಸಲ್ಪಟ್ಟ ದೂತನಾದ ನಾನು ಈಗ ನಿನ್ನ ಬಳಿಗೆ ಬಂದಿರುವೆನು. ಯಾವ ಆತನು ಯಾವಾಗಲೂ ಎಲ್ಲ ದೇವತೆಗಳಲ್ಲಿಯೂ ತಡೆಯಿಲ್ಲದೆ ಆಜ್ಞೆಯುಳ್ಳವನಾಗಿದ್ದು ಸಮಸ್ತರಾದ ಅಸುರ ಶತ್ರುಗಳನ್ನು ಗೆದ್ದವನಾಗಿರುವನು. ಆತನೇನು ಹೇಳಿ ಕಳುಹಿಸಿರುವನೆಂಬುದನ್ನು ಈಗ ಕೇಳು. ಎಲ್ಲ ಮೂರು ಲೋಕಗಳೂ ದೇವತೆಗಳೂ ನನಗೆ ಅಧೀನರು. ನಾನೇ ಬೇರೆ ಬೇರೆಯ ರೂಪದಿಂದ ಯಜ್ಞಭಾಗಗಳನ್ನು ಭೋಜನ ಮಾಡುತ್ತಿರುವೆನು. ಮೂರು ಲೋಕಗಳಲ್ಲಿಯೂ ಇರುವ ಶ್ರೇಷ್ಠವಾದ ರತ್ನಗಳೆಲ್ಲವೂ ಪೂರ್ಣವಾಗಿ ನನಗೆ ಅಧೀನವಾಗಿರುವವು. ಹಾಗೆಯೇ ಕ್ಷೀರಸಮುದ್ರ ಮಥನದಿಂದ ಹುಟ್ಟಿದ ದೇವೇಂದ್ರನ ವಾಹನವಾದ ಆನೆಯೂ ಉಚ್ಚೈಶ್ರವಸವೆಂಬ ಶ್ರೇಷ್ಠ ಕುದುರೆಯು ದೇವತೆಗಳಿಂದಲೇ ನಮಸ್ಕಾರಪೂರ್ವಕವಾಗಿ ನನಗೆ ಸಮರ್ಪಿಸಲ್ಪಟ್ಟಿತು. ಹಾಗೆಯೇ ದೇವಗಂಧರ್ವ ಉರಗ ಜಾತಿಯವರಲ್ಲಿ ಯಾವ ಯಾವ ವಸ್ತುಗಳು ರತ್ನಭೂತವಾಗಿರುವವೋ ಈಗ ಅವೆಲ್ಲವೂ ಎಲೈ ಶೋಭನಾಂಗಿಯೇ ನನ್ನಲ್ಲಿಯೇ ಇದ್ದುಕೊಂಡಿದೆ. ಎಲೈ ದೇವಿಯೇ, ಲೋಕದಲ್ಲಿ ನೀನು ಸ್ತ್ರೀಯರಲ್ಲಿ ರತ್ನಪ್ರಾಯಳೆಂದು ನಾವು ತಿಳಿದಿರುವೆವು. ನೀನು ನಮ್ಮನ್ನು ಸೇರುವಳಾಗು, ಏಕೆಂದರೆ ರತ್ನಪ್ರಾಯವಾದವುಗಳನ್ನೇ ನಾವು ಅನುಭವಿಸುತ್ತಿರುವೆವು. ನನ್ನನ್ನಾಗಲಿ ನನ್ನ ಸಹೋದರನಾದ ಮಹಾಪರಾಕ್ರಮಶಾಲಿಯಾದ ನಿಶುಂಭನನ್ನಾಗಲಿ ಎಲೈ ಚಂಚಲಾಕ್ಷಿಯೇ ನೀನು ಸೇವಿಸುವಳಾಗು, ಏಕೆಂದರೆ ನೀನು ರತ್ನಪ್ರಾಯಳಾಗಿರುವೆ. ನನ್ನನ್ನು ಕೈ ಹಿಡಿಯುವುದರಿಂದ ಪರಮವಾದ ಐಶ್ವರ್ಯವನ್ನು ಹೊಂದುವೆ. ಇದನ್ನು ಬುದ್ಧಿಯಿಂದ ಚೆನ್ನಾಗಿ ಆಲೋಚಿಸಿ ನನ್ನ ಹೆಂಡತಿಯಾಗು. ಋಷಿ ಇಂತೆಂದನು. ಭಗವತಿಯು ಮಂಗಳಪ್ರದಳೂ ಆದ ಹಾಗೂ ಈ ಬ್ರಹ್ಮಾಂಡವನ್ನೆಲ್ಲ ಧರಿಸಿರುವ ದುರ್ಗೆಯು ಗಾಢವಾದ ಒಳನಗೆಯುಳ್ಳವನಾಗಿ ಹೀಗೆ ಹೇಳಲ್ಪಟ್ಟವಳಾಗಿ ಅವನಿಗೆ ಉತ್ತರವನ್ನು ಕೊಡುವವಳಾಗಿ ಹೀಗೆಂದಳು. ನೀನು ಹೇಳಿದ್ದೆಲ್ಲವೂ ನಿಜವೇ. ಆದರೆ ಅದರಲ್ಲಿ ಏನೇನು ಸುಳ್ಳಿರುವುದಿಲ್ಲ? ತ್ರೈಲೋಕ್ಯದೊಡೆಯನಾದ ಶುಂಭನೂ ನಿಶುಂಭನೂ ಅಂಥವರೇ ಎಂಬುದು ಸರಿ. ಆದರೆ ಈ ಸಂದರ್ಭದಲ್ಲಿ ನಾನು ಏನು ಪ್ರತಿಜ್ಞೆ ಮಾಡಿರುವೆನೋ ಅದನ್ನು ಹೇಗೆ ಸುಳ್ಳಾಗಿಸಲಿ? ಹಿಂದೆ ನಾನು ತಿಳುವಳಿಕೆ ಸಾಲದೆ ಏನು ಪ್ರತಿಜ್ಞೆ ಮಾಡಿದ್ದೆನೋ ಅದನ್ನು ಕೇಳು. ಯಾವನು ಯುದ್ಧದಲ್ಲಿ ನನ್ನನ್ನು ಗೆದ್ದು ನನ್ನ ದರ್ಪವನ್ನು ಹೋಗಲಾಡಿಸಲಿರುವನೋ ಹಾಗೂ ಯಾವನು ನನಗೆ ಸರಿಯಾದ ಎದುರಾಳಿಯಾಗಬಲ್ಲನೋ ಅವನೇ ನನಗೆ ಗಂಡನಾಗಲಿ ಎಂದು ಶಪಥ ಮಾಡಿದ್ದೇನೆ. ಆದ್ದರಿಂದ ಮಹಾಸುರನಾದ ಶುಂಭನಾಗಲಿ ನಿಶುಂಭನಾಗಲಿ ಇಲ್ಲಿಗೆ ಬರಲಿ, ನನ್ನನ್ನು ಗೆದ್ದು ಕೈಹಿಡಿಯಲಿ. ಈ ವಿಷಯದಲ್ಲಿ ತಡವೇಕೆ? ದೂತನಿಂತೆಂದನು. ಎಲೈ ದೇವಿಯೇ, ನೀನು ಬಹಳ ಗರ್ವಿಷ್ಠಳಾಗಿರುವೆ. ಹೀಗೆಲ್ಲ ನನ್ನೆದುರಿಗೆ ಮಾತನಾಡದಿರು. ಶುಂಭ ನಿಶುಂಭರೆದುರಿಗೆ ಈ ಮೂರು ಲೋಕಗಳಲ್ಲಾಗಲಿ ಯಾವ ಗಂಡಸು ತಾನೇ ಎದುರಿಗೆ ನಿಂತಾನು? ಉಳಿದ ರಾಕ್ಷಸರ ಎಲ್ಲ ದೇವತೆಗಳು ಕೂಡಿಯಾದರೂ ಯುದ್ಧದಲ್ಲಿ ಎದುರು ನಿಲ್ಲಲಾರರು. ಹೀಗಿರುವಲ್ಲಿ ಹೆಂಗಸಾಗಿರುವ ನೀನೊಬ್ಬಳು ಹೇಗೆ ತಾನೇ ಎದುರಿಸಿ ನಿಂತುಕೊಳ್ಳಬಲ್ಲೆ? ಇಂದ್ರನೇ ಮೊದಲಾದ ಸಮಸ್ತರಾದ ದೇವತೆಗಳು ಯಾರ ಮುಂದೆ ಯುದ್ಧದಲ್ಲಿ ನಿಲ್ಲಲಾರದೆ ಹೋದರೋ ಅಂತಹ ಶುಂಭಾದಿ ಮುಂದೆ ಸ್ತ್ರೀಯಾದ ನೀನು ಹೇಗೆ ತಾನೇ ಎದುರಾಳಿಯಾಗಿ ಹೋದೀಯೆ? ಆದ್ದರಿಂದ ಈಗ ನಾನು ಹೇಳಿದುದನ್ನು ಕೇಳಿಕೊಂಡು ಶುಂಭ ನಿಶುಂಭರ ಬಳಿಗೆ ಹೋಗುವಳಾಗು. ಆದರೆ ತಲೆ ಕೂದಲನ್ನು ಹಿಡಿದು ಎಳೆದು ತರುವ ಮೂಲಕ ಗೌರವವನ್ನೆಂದಿಗೂ ಕೆಡಿಸಿಕೊಳ್ಳಬೇಡ. ದೇವಿ ಇಂತೆಂದಳು. ನಿಶುಂಭನು ಶುಂಭನು ಅತಿ ಹೆಚ್ಚಿನ ಬಲಿಷ್ಠರೆಂಬುದು ಸರಿಯೇ. ಆದರೆ ಹಿಂದೆ ನಾನು ಆಲೋಚನೆಯನ್ನು ಮಾಡದೆ ಸ್ವೀಕರಿಸಿರುವ ಶಪಥದ ವಿಷಯಕ್ಕೆ ಈಗೇನು ಮಾಡಲಿ? ಆದ್ದರಿಂದ ನೀನು ಈಗ ಹೊರಡು. ನಾನು ಹೇಳಿದುದನ್ನೆಲ್ಲವನ್ನೂ ಶ್ರದ್ಧೆಯಿಂದ ಆ ಅಸುರಶ್ರೇಷ್ಠನಿಗೆ ಹೇಳುವವನಾಗು. ಅವನು ಯುಕ್ತವೆಂದು ಕಂಡದ್ದನ್ನು ಮಾಡಲಿ. ಇತಿ ಶ್ರೀ ಮಾರ್ಕಂಡೇಯ ಪುರಾಣೆ ದೇವಿ ಮಹಾತ್ಮ್ಯೆ ಪಂಚಮೋಧ್ಯಾಯಃ. ಶ್ರೀ ಜಗದಂಬಾರ್ಪಣಮಸ್ತು.